ಆ ದವಾಖಾನಿಗೆ ಹೋಗಿ ಕ್ಯಾನಿಂಗ್ ಮಾಡೋಣ, ಹದಿನೈದು ಪರ್ಸೆಂಟ್ ಹಳ್ಳು ಐತಿ, ಮತ್ತು ಅದು ಹಳ್ಳು ಬ್ಲಾಸ್ಟ್ ಮಾಡಿಸ್ಬೇಕಮ್ಮ, ಇಲ್ಲಕಂದ್ರೆ ಅದು ಹಂಗೆ ಇದು ಕರಗಂಗಿಲ್ಲ, ನೀ ಬೇಕಾದ ತೋರಿಸಿದ್ರು ಕರಗಂಗಿಲ್ಲ ಅಂತಂದರೆ. ಅಂದು ಅದು ಬ್ಲಾಸ್ಟ್ ಮಾಡ್ಸೋಕೆ ಎಷ್ಟು ಬರ್ತೈತೆ ರೀ ಸರ್? ನಾನು ಐವತ್ತು ಸಾವಿರ ಗಂಟ್ಲೆ ಬರ್ಬೇಕಮ್ಮ, ಅದು ಅಷ್ಟು ಬರ್ತೈತೆ ಅಂತ ಹೇಳಿದ್ರು ಅವರು. ನಾವು ಅಷ್ಟೆಲ್ಲಿ ತರೋಣ ಅಂತಂದು ಸುಮ್ಮನೆ ಹೊಳ್ಳಿ ಮನೆಗೆ ಬಂದೀನಿ ರೀ. ಅಲ್ಲಿ ಆಸ್ಪತ್ರೆಯಾಗ ಬಾಲ್ಕೋಟ್ಯಾಗ ಚೆಕ್ ಮಾಡಿಸಿ ಹೊಳ್ಳಿ ಮನೆಗೆ ಬಂದು ಹೊಳ್ಳಿಲಿ ಪವರ್ ಸರ್ ಕಡೆಗೆ ಹೋದೀವಿ ರೀ ನಾವು. ಪವರ್ ಸರ್ ಕಡೆಗೆ ಹೋಗೋಣ, ಅವರು ತೋ ನೋಡಿ ಕೇಸ ಚೆಕ್ ಮಾಡಿ ಇದು ದೊಡ್ಡದೈತಮ್ಮ ಹಳ್ಳು, ಇದು ಬ್ಲಾಸ್ಟ್ ಮಾಡಿಸ್ಬೇಕು ಇಲ್ಲ ಆಪ್ರೇಷನ್ ಮಾಡಿಸ್ಬೇಕಮ್ಮ, ಇದು ಹಂಗೆ ಕರಗಂಗಿಲ್ಲ, ಸುಮ್ಮನೆ ಔಷಧ ಗುಳಿಗೆ ಬರೆದು ಕೊಡ್ತೀನಿ, ಈಗ ನೀನು ಈಗಿನ ಪೂರ್ತಿ ಈ ನೋವಿನ ಪೂರ್ತಿ ತೊಗೊಂಡು ಹೋಗು, ಮತ್ತು ಇದು ನೋಡೋಣ ಏನು ಆಗಿದ್ದು, ಮತ್ತು ಮುಂದೆ ಒಂದು ಎರಡು ತಿಂಗಳು ಒಂದು ಹದಿನೈದು ದಿವ್ಸ ಅಂಕರು ತೊಗೋರಮ್ಮ, ಮತ್ತು ಮುಂದೆ ಏನಾಗುತ್ತೆ ನೋಡೋಣ ಅಂತಂದರು. ನಾನು ಮನೆಗೆ ಬಂದು ಪಾಸ್ಟ್ರಿಗೆ ಫೋನ್ ಹಚ್ಚಲಿಲ್ಲ ರೀ ನಾನು. ಭಾಳ ಕೆಟ್ಟ ಅನ್ನಿಸ್ತು ಮನಸ್ಸು. ಬಂದೆ, ಬಂದು ಮತ್ತೆ ರಾತ್ರಿ ನಾಲ್ಕು ಗಂಟೆಗೆ ಎದ್ದು ನಾನು ಮೊಣಕಾಲು ಊರಿ ನಾನು ಪೇರ್ ಮಾಡಿದೆ. ಅಪ್ಪ ನಮ್ಮ ಕೈ ಅಂತರೂ ದುಡ್ಡಿಲ್ಲ, ಹೆಂಗೆ ಮಾಡ್ತಿ ಮಾಡು, ಸತ್ರು ನಿನಗಾಗೆ ಬದುಕಿದ್ರು ನಿನಗಾಗೆ, ನೀ ಹೆಂಗೆ ಮಾಡ್ತಿ ನನಗೆ ಗೊತ್ತಿಲ್ಲ, ಅದು ಹಳ್ಳು ಹಂಗೆ ಪಾರ್ ಮಾಡ್ತಿ ಅನ್ನೋದು ಗೊತ್ತಿಲ್ಲ, ನೀ ಬ್ಲಾಸ್ಟ್ ಮಾಡ್ತಿ ಅನ್ನೋದು ಗೊತ್ತಿಲ್ಲ, ನೀ ಏನು ಮಾಡ್ತಿ ನಿನಗೆ ಬಿಟ್ಟು ಕೊಟ್ಟಿದ್ದು ಅಂತೇಳಿ ನಾ ಹಂಗೆ ಕೆಟ್ಟ ಮನಸ್ಸಿಲ್ಲಿ ನಾ ಹಂಗೆ ಒಂದು ಸ್ವಲ್ಪ ಇದು ಧೈರ್ಯ ಮಾಡಿ ಕೇಸ ಪೇರ್ ಮಾಡಿ ಎಣ್ಣೆ ಕುಡಿದು ನಾ ಒಂದು ಹದಿನೈದು ದಿನಗಟ್ಲೆ ಅದನ್ನು ಪೇರು ಎಣ್ಣೆ ಹಾಕೊಂಡು ಕುಡ್ಕೊಂತನ ಬಂದೀನಿ ರೀ. ಔಷಧನೂ ತೊಗೊಂಬಂದೆ. ಒಂದಿನ ಭಾಳ ಮಿಕ್ಕಿ ಬಿಟ್ಟಿತ್ತು ನನಗೆ. ಪಾಸ್ಟ್ರ್ ಫೋನ್ ಹಚ್ಚಿದ್ರು ನನಗೆ, ಯಾಕಮ್ಮ ಸಭೆಗೆ ಬಂದಿಲ್ಲ ಅಂತಂದ್ರೆ, ಇಲ್ರಿ ಪಾಸ್ಟ್ರ್ ನನಗೆ ಭಾಳ ತ್ರಾಸ ಐತಿ, ನಾ ಹೆಂಗೆ ಮಾಡ್ಬೇಕ್ರಿ, ನನಗೆ ಕಿಡ್ನಿ ಸ್ಟೋನ್ ಅಂತ ಹೇಳ್ಯಾರಿ, ನನಗೆ ಹಿಂಗೆ ತ್ರಾಸ ಭಾಳ ಆಗಾಕತ್ತೈತಿ, ಏನು ಮಾಡೋಣ್ರಿ ಸರ್, ಹಿಂಗಾಗೈತ್ರಿ ಪಾಸ್ಟ್ರ್ ಅಂತ. ನಾನು ಆಯ್ತಮ್ಮ ದೇವ್ರೆಲ್ಲ ಒಳ್ಳೇದು ಮಾಡ್ತಾನೆ, ಕೃಪೆ ತೋರಿಸ್ತಾನ, ನೀ ಎಲ್ಲ ಇದನ್ನು ಮಾಡು. ನಾನು ಅವತ್ತನ ನನಗೆ ಭಾಳ ಜೋರು ಹೆಂಗೆ ಡಿಲವರಿ ಆಗುವಾಗ ಬ್ಯಾನಿ ಬರಕತ್ತವ್ರಿ, ಹಂಗೆ ನೋವು ಚಲೋ ಆಗಿಬಿಟ್ಟು ನನಗೆ. ನೋವು ಚಲೋ ಆಗೋಣ ಏನಪ್ಪ ಇದು ನನಗೆ ನೋವು ಚಲೋ ಅದು ಅಂಥೇಳಿ ಭಾಳ ಒದ್ದಾಡಕತ್ತಿದ್ದೆ ನಾನು, ಭಯಂಕರ ಒದ್ದಾಡಕತ್ತಿದ್ದೇನೆ ರೀ. ನಮ್ಮ ಮನ್ಯಾಗ ಏನಂದ ಜೋರು ಬ್ಯಾವ್ರು ಬರ್ದು ಅದು ಇದು ಏನು ಈ ನಮೂನಿ ಹಳ್ಳಿಂದ ಈ ನಮೂನಿ ಆಗತ್ತನ ಅಂತ ಅವರು ನನಗೆ ಬೇಯಕತ್ತಿದ್ರು ನಮ್ಮ ಸ್ವಾಮಿಗಳು. ಇಲ್ಲ ನನಗೆ ಯಾಕೆ ನನಗೆ ಭಾಳ ತ್ರಾಸಾಗತ್ತೆ, ನನಗೆ ಹಿಂಗೆ ನಾ ಉಳಿಯಂಗ ಇಲ್ಲ ನಾನು ಅಂತ ಹೇಳಿದೆ. ಅಂದು ಭಾಳ ಇದಾಗನ ಅದು ಒಮ್ಮೆ ಏಕ್ದಮ್ಕೆ ರಾತ್ರಿ ಒಂದು ಗಂಟೆ ಆಗಿದ್ರು ಕಾಲ್ ಮಾಡಿ ಕಟ್ಟಾಗ್ಬಿಟ್ಟು, ಕಟ್ಟಾಗಿ ಒಮ್ಮೆ ಹೊಟ್ಟೆ ಉಬಾಸ್ದಂಗೆ ಆಗಿಬಿಡ್ತ್ರಿ. ಉಬಾಸ್ದಂಗಾಗಿ ಹಂಗೆ ಹನಿ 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 ಅದು ಒಟ್ಟು ಕಾಲ್ ಮಾಡಿ ಆಗಕ್ಕೆ ಸಾಧ್ಯನೇ ಇಲ್ಲ, ಬಂದು ಶರೀರ ಕುಂತು ಬಿಡ್ತಾಳೆ. ಕುಂದ್ರನ ಹ್ಯಾಂಗ ಯೇಸು ಸ್ವಾಮಿ ನೀ ಏನು ಮಾಡ್ತಿ ಮಾಡಪ್ಪ ಅಂತೇಳಿ ಹಂಗೆ ಅದ್ರಾಗನ ಪೇರ್ ಮಾಡಿದೀನಿ ರೀ ಕಾಲು ರೀ. ಪೇರ್ ಮಾಡ್ರಾಗ ಹೊತ್ತೊಂಡ್ರಾಗನ ಇದು ಇಷ್ಟು ರೀ ಹಳ್ಳು ಶರೀರಾಗಾಗಿ ತಾವ ಕಾಲ್ಮಡಿ ಜಾಗಕ್ಕೆ ಅದು ಪಾರಾತು. ಪಾರಾಗಿಂದ ಎರಡು ಮೂರು ಚರಿಗೆ ನೀ ಕಾಲ್ಮಡಿ ಹೋಗಿ ಅವಾಗ ಸರಳಾಗಿ ಆರಾಮ ಅನಿಸ್ತಾರೆ ನನಗೆ. ಈ ನಮೂನೆ ಐತೆ ನೋಡ್ರಿ. ಇದು ಬ್ಲಾಸ್ಟ್ ಮಾಡಬೇಕಂತ ದೊಡ್ಡ ಡಾಕ್ಟ್ರಿಗೆ ಕ ನಮ್ಮ ಅವಿ ಪ ಇದ್ರಾಗ ಬಿಟ್ರೆ ಅದ್ಹೆಂಗಮ್ಮ ಇದು ಅದ್ಭುತ ಅಲ್ಲಮ್ಮ, ಇದು ಅದ್ಹೆಂಗಾತು, ಇದು ಬ್ಲಾಸ್ಟ್ ಮಾಡ್ಲಾರ ಯಾವ ಬಂದೇ ಇಲ್ಲ ಈ ಥರ ಅಂತಂದ್ರಿ ನಮಗೆ.
ಆದರೂ ದೇವ್ರ ಕೃಪೆ ದೇವ್ರ ಇದು ಐತ್ರಿ. ಆದ್ರೆ ಇನ್ನೂ ಒಂದು ಸಾಕ್ಷಿ ಐತ್ರಿ. ರವಿವಾರ ದಿವಸ ನಾ ಇಲ್ಲಿ ಸಭೆಗೆ ಬಂದು ಓದಿವ್ರಿ. ಮರುದಿನ ನಮ್ಮ ಅಪ್ಪರಿಗೆ ಎದೆ ಚೂಸ್ತೈತೆ ಅಂತಂದರು. ಎದೆ ಚೂಸ್ತೈತೆ ಅಂತಂದು ಕುಮಾರೇಶ್ಕ ನಮ್ಮ ತಮ್ಮ ರೊಕ್ಕಿಲ್ಲ ಏನು ಮಾಡಬೇಕು, ನಮ್ಮ ಅಪ್ಪ ಹಿಂಗಂತಾನ ಯಾಕ ಅಂತೇಳಿ ಫೋನ್ ಹಚ್ಚಿದ್ರು. ದೇವ್ರು ಮಾಡಿದ್ದಾಗಲಿ ನಾನು ದವಾಖಾನಿಗೆ ಕರ್ಕೊಂಬಾರಪ್ಪ. ನನ್ನ ರಾತ್ರಿ ಹನ್ನೊಂದು ಗಂಟೆ ಆಗಿತ್ತು ರೀ. ಬಾ ಅಲ್ಲೇ ಗುಳೆಗುಡ್ಡಕ್ಕೆ ದವಾಖಾನಿಗೆ ಕರ್ಕೊಂಬಂದಿದ್ರು. ಬರೇ ಒಂದು ಸಾವಿರ ಇತ್ತು ಅವ್ರ ಕಡೆಗೆ. ಬರೇ ಒಂದು ಸಾವಿರ ರೂಪಾಯಿ ತೊಗೊಂಡು ಅಲ್ಲಿ ದವಾಖಾನಿಗೆ ಬಂದಾರ. ಒಂದು ಇಂಜೆಕ್ಷನ್ ಅದು ಅಟ್ರೆ ಏನೋ ಒಂದು ಇಂಜೆಕ್ಷನ್ ಮಾಡ್ಕೇಸ ಈಗಿಂದೀಗ ನೀನು ಮುಂದಕ್ಕೆ ಹೋಗ್ಬೇಕು ಅಂದ್ರಂತ. ಈಗಿಂದೀಗ ನೀ ತೊಗೊಂಡು ಮುಂದಕ್ಕೆ ಹೋಗು, ಅದು ಇದು ಕಾರ್ ಗಾಡಿ ಮಾಡ್ಕೊಂಡು ಹೋಗ್ಬೇಕು, ಈ ತಾಬಡ್ ತುಬಡ್ ಹೋಗ್ಬೇಕಂತಂದ್ರು. ಏನಾಗಂಗಿಲ್ಲಪ್ಪ, ದೇವ್ರ ಅದನ, ದೇವ್ರ ನಮ್ಮ ಎಂದ ಅದಾನ. ಅವಾಗ ಏನಾಗಿದ್ದಾಗಲಿ ಎಪ್ಪತ್ತಾರು ವಯಸ್ಸು ನಡೀತಾವ್ರಿ ನಮ್ಮ ಅಪ್ಪಗೆ, ಎಪ್ಪತ್ತಾರು ವಯಸ್ಸು ನಡೀತಾವ. ಏನು ಮಾಡಿದ್ದು ಮಾಡಲಿ, ದೇವ್ರ ಅದನ, ದೇವ್ರ ನೆನೆಸ್ಕೊಂತಾನ ಬಾ ನೀನಂತನ. ನಾ ಆಗಿಂದಾಗ ಬಾಲ್ಕೋಟಿಗೆ ರಾತ್ರಿ ತೊಗೊಂಬಂದ್ರಿ. ಹಂಗೆ ಒಬ್ರು ಏ ಮತ್ತೆ ನಾನು ಕಾರ್ ಗಾಡಿ ತೊಗೊಂಬರ್ತೀನಿ ಅಂತ ಬಂದ ಬಿಟ್ಟಾರಂತ್ರಿ. ಬಂದು ಅವ್ರೇನು ಗಾಡಿದು ರೊಕ್ಕ ತೊಗೊಂಡಿಲ್ರಿ, ಪೆಟ್ರೋಲ್ ಅಷ್ಟೇ ಹಾಕಿಸ್ಕೊಂಡು ಅಲ್ಲಿ ಕರ್ಕೊಂಬಂದಾರ. ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ರು ಈ ಕುಮಾರೇಶ್ವರಾಗ. ಅಡ್ಮಿಟ್ ಮಾಡಿಂದ ಮರುದಿನ ನಾನು ಹಂಗೆ ಫಸ್ಟ್ರಿಗೆ ಅವ್ರು ಭಾಳ ತಲೆ ಚಿಟ್ಟ ಅಂದಿರ್ಬೇಕ್ರಿ ಯಾವತ್ತ. ನಾನು ಭಾಳ ಅವ್ರಿಗೆ ಫೋನ್ ಹಚ್ಚುದ ಹಚ್ಚುದ, ಫಸ್ಟ್ರ ನಮ್ಮ ಅಪ್ಪರಿಗೆ ಹಿಂಗೈತೆ, ಫಸ್ಟ್ರ ನಮ್ಮ ಅಪ್ಪರಿಗೆ ಹಿಂಗೆ, ಇಲ್ಲಮ್ಮ ದೇವ್ರ ನೆನಸು ದೇವ್ರ ನೆನಸು ಅಂತಂದ್ರಿ. ಅಂದ್ರೆ ಅವರು ಲಘು ಒಯ್ಲೇ ಇಲ್ರಿ ಒಳಗೆ. ರಾತ್ರಿ ಬೆಳತನ ಸೆಲೆನ್ ಹಚ್ಚಿದ್ರು. ಮತ್ತು ಮರುದಿನ ನಾಲ್ಕು ಗಂಟೆ ತನಕ ಸೆಲೆನ್ ಹಚ್ಚಿದ್ರು. ನಾಲ್ಕಕ್ಕೆ ಒಳಗೆ ಹೋದ್ರಿ ಅವರು. ನಾಲ್ಕಕ್ಕೆ ಒಳಗೆ ಹೋದು ಕ್ಯಾನಿಂಗ್ ಮಾಡಿ ಎಲ್ಲ ಮಾಡಿ ನೋಡಿದ್ರೆ ಮೂರು ನರ ಬ್ಲಾಕ್ ಆಗ್ಯಾವ ಅಂತ ಹೇಳಿದ್ರಿ. ಮೂರು ನರ ಬ್ಲಾಕ್ ಆಗ್ಯಾವ ನನ್ನ ವಯಸ್ಸಾಗೈತಿ, ಹೆಂಗೆ ಮಾಡ್ಬೇಕು, ದೇವ್ರು ಮಾಡಿದ್ದಾಗಲ್ರಿ ಅಂತಂದು. ಫಸ್ಟ್ರಿಗೆ ಮತ್ತೆ ಫೋನ್ ಹಚ್ಚಿದ್ವಿ, ಇಲ್ಲಮ್ಮ ದೇವ್ರು ಮಾಡು ಮಾ ಇದನ್ನ ಮಾಡು. ಹಂಗೆ ಅಲ್ಲೇ ದವಾಖಾನ್ಯಾಗ ನಾ ಪೇರ್ ಮಾಡಾಕತ್ತಿದ್ದೀನಿ. ಜನ ನಾನು ನೋಡ್ತಿದ್ರು, ನೋಡಿದ್ರು ನೋಡಲ್ರಕ್ಕ ನಮ್ಮ ಕಷ್ಟ ನಮಗೆ ಅಂತೇಳಿ ನಾನು ಹಂಗೆ ಪೇರ್ ಮಾಡಾಕತ್ತಿದ್ದೆ. ಕುಂತ್ಕೊಂಡು ನಾ ಮೊಬೈಲ್ ಹಚ್ಕೊಂಡು ಕೇಸ್ ಪೇರ್ ಮಾಡಾಕತ್ತನ. ಹಂಗೆ ಒಳಗೆ ಹೋದ್ರಿ ಎರಡು ತಾಸ್ನ್ಯಾಗ ಅದು ಎರಡು ನರ ಏನು ಆಗಂಗಿಲ್ಲಮ್ಮ, ಅವು ಗುಳಿಗೆ ಔಷಧ ಮ್ಯಾಗ ಇದು ಆಗತ್ತೆ, ಒಂದೇ ನರ ದೊಡ್ಡ ನರ ಬ್ಲಾಕ್ ಆಗೈತಿ, ಅದನ್ನ ಆಪ್ರೇಷನ್ ಮಾಡಿಸ್ತೀವಿ ಮಾಡ್ತೀವಿ, ಅದನ್ನ ಏನೋ ಕೆ ಏನೋ ಹಾಕ್ತೀವಿ ಅಂತೇಳಿ ಕಂಪ್ಯೂಟ್ರಲ್ಲೇ ಮಾಡಿದ್ರಿ. ಅದನ್ನು ಮಾಡಿಂದಾಗ ಹುಷಾರನ ಇದ್ರಿ ಅವರು, ಮಾತಾಡ್ಕೊಂತಾನೆ ಇದನ್ನ ಮಾಡಿದ್ರಿ. ಹಂಗೆ ಮಾಡ್ತಂದು ಎ ಸಿ ರೂಮ್ನ್ಯಾಗ ಹಾಕಿದ್ರು. ಎ ಸಿ ರೂಮ್ನ್ಯಾಗ ಹಾಕಿಂದ ರೊಕ್ಕದ್ದು ನಮಗೆ ಭಾಳ ತ್ರಾಸಾತು. ಏನು ಮಾಡ್ತಾನೆ ಮಾಡಿ ಸ್ವಾಮಿ, ಹೆಂಗೆ ಮಾಡ್ತಾನೆ ಮಾಡಲಿ ಅಂತೇಳಿ ನಾವು ಪೇರ್ ಮಾಡತ್ತಿದ್ವಿ. ಅಲ್ಲಿ ಆಜು ಬಾಜು ಮೂರು ದಿನ ಆಪರೇಷನ್ ಆದವ್ರಿಗೆ ಏನಮ್ಮ ಅಂತೇಳಿ ಅದು ಏನೋ ಫ್ರೀ ಮಾಡಿಸ್ತಾರಂತ್ರಿ. ಅದು ಯಾರಿಗೆ ಆಗಿಲ್ಲ. ನಮ್ಮದು ಹೋಗಿ ನಮ್ಮ ಅವಿ ಕೊಟ್ಟು ನೀವು ಹೋಗಿ ದೇವ್ರ ಮ್ಯಾಗ ಹೋಗಿ ನೀ ದೇವ್ರ ನೆನೆಸಂತ ಹೋಗಿ ಮೊದಲು ನೀವು ಮಾಡಿ ಬಾ ಅದನ್ನ ಅಂತೇಳಿ ಆಧಾರ್ ಕಾರ್ಡ್ ಕೊಟ್ಟು ಎಲ್ಲ ಕೊಟ್ಟು ಕಳಿಸಿದೆ. ಎರಡು ತಾಸು ನನಗೆ ನಮ್ಮ ಅವಿ ಮೊಬೈಲ್ಗೆ ಮೆಸೇಜ್ ಬಂತು, ನಿಮ್ದು ಫ್ರೀ ಆಗೈತೆ ಅಂತೇಳಿ. ಹ್ಞೂ ಫ್ರೀ ಆಗೈತೆ ಅಂತೇಳಿ ಮೆಸೇಜ್ ಬಂತು ರೀ. ಮೆಸೇಜ್ ಬರೋಣ ಎಲ್ಲ ಈಗ ಆರಾಮದಾರ ರೀ. ನಮ್ಮ ಅಪ್ಪರು ಮಾತಾಡ್ತಾರ, ಎಲ್ಲ ಆರಾಮದಾರ. ಇವತ್ತು ಜನ್ರಲ್ ರೂಮಿಗೆ ಶಿಫ್ಟ್ ಮಾಡ್ಯಾರ. ನಾ ಅಲ್ಲಿಂದ ದವಾಖಾನಿಲಿಂದ ಸೀದಾ ಇಲ್ಲಿಗೆ ಬಂದೀವಿ ರೀ. ಹ್ಞೂ ರೀ. ಕೋಟಿ ಕೋಟಿ ಧನ್ಯವಾದ, ನಮಸ್ಕಾರ.
ನೋಡ್ರಿ.